ವಾಹನಗಳು ಜಖಂ ಆಗಿವೆ. ರಿಪೇರಿಗೆ ಅಂತ ಹೇಳಿ ಗ್ಯಾರೇಜ್ಗೆ ಬಂದಿದ್ದಂತಹ ಬೈಕ್ಗಳೆಲ್ಲವೂ ಕೂಡ ಇದೀಗ ಜಖಂ ಆಗಿವೆ. ಕಾಂಪೌಂಡ್ ಕುಸಿಯುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ನೋಡಿ, ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಕಾಂಪೌಂಡ್ ಕುಸಿತವಾಗಿದೆ ಅಂತ ಹೇಳಿ. ಮಳೆಯಿಂದಾಗಿ ನಾನಾ ರೀತಿಯಾದಂತಹ ಅವಾಂತರಗಳು ಕೂಡ ಸೃಷ್ಟಿಯಾಗ್ತಾ ಇದ್ದಾವೆ. ಈ ಮಳೆ ಆದಂತಹ ಸಂದರ್ಭದಲ್ಲಿ ಈ ಗೋಡೆ ಕುಸಿತ ಆಗಿದೆ. ಗೋಡೆ ಕುಸಿತ ಆದಂತಹ ಹಿನ್ನೆಲೆಯಲ್ಲಿ ಮೆರಿಹಿಲ್ನಲ್ಲಿ ಈ ಘಟನೆ ಆಗಿರುವಂಥದ್ದು. ಎಲ್ಲ ಹದಿನೈದಕ್ಕೂ ಹೆಚ್ಚು ವಾಹನಗಳು ಜಖಂ ಆಗಿದ್ದಾವೆ. ಕಾಂಪೌಂಡ್ ಬಿದ್ದು ಈ ಘಟನೆ ಆಗಿರೋದನ್ನ ಗಮನಿಸ್ತಾ ಇದ್ದೀರಿ. ಇನ್ನು ಘಟನಾ ಸ್ಥಳದಲ್ಲಿ ನಮ್ಮ ಪ್ರತಿನಿಧಿ ವಾಕ್ಥ್ರೂ ನಡೆಸಿದ್ದಾರೆ, ಬನ್ನಿ ನೋಡೋಣ.
ಕರಾವಳಿಯಲ್ಲಿ ಕಳೆದ ಇಪ್ಪತ್ನಾಲ್ಕು ಗಂಟೆಗಳಿಂದ ನಿರಂತರವಾಗಿ ಮಳೆ ಸುರಿದ ಪರಿಣಾಮವಾಗಿ ಭಾರಿ ಅನಾಹುತವೇ ಸೃಷ್ಟಿಯಾಗಿರುವಂಥದ್ದು. mangaluru ಇನ ಆ ಮೇರಿಲ್ನ ಒಳಭಾಗದಲ್ಲಿ ಸಂಪೂರ್ಣವಾಗಿ ಗಾಡಿ ಕೂಡ ಅಂದ್ರೆ ಕಾಂಪೌಂಡ್ ಕುಸಿತದಿಂದ ಗಾಡಿ ಕೂಡ ಜಖಂಗೊಂಡಿರುವಂತದ್ದು ಈ ದೃಶ್ಯದಲ್ಲಿ ಗಮನಿಸಬಹುದಾಗಿದೆ. ಅಂದ್ರೆ ಪಕ್ಕದ ಆ ಕೆನರಾ ವಿಕಾಸ್ ಕಾಲೇಜಿನ ಹಿಂಭಾಗದ ಕಾಂಪೌಂಡ್ ಕುಸಿದ ಪರಿಣಾಮವಾಗಿ ಅಂದ್ರೆ ಗ್ಯಾರೇಜ್ಗೆ ಅಂದ್ರೆ ಮುಂಭಾಗದಲ್ಲಿ ಗ್ಯಾರೇಜ್ ಇದೆ, ಆ ಗ್ಯಾರೇಜ್ನವರು ಆ ಕೆಲಸಕ್ಕೆ ಬಂದಂತಹ ವೆಹಿಕಲ್ ಅನ್ನು ನಿಲ್ಲಿಸಿದ್ರು, ಟೂ ವೀಲರ್ ವೆಹಿಕಲ್ ಅನ್ನು ನಿಲ್ಲಿಸಿದ್ರು. ಈ ಪರಿಣಾಮವಾಗಿ ನಿನ್ನೆ ತಡರಾತ್ರಿ ಸುರಿದ ಮಳೆಯಿಂದಾಗಿ ಎಲ್ಲ ಗಾಡಿಗಳು ಅಂದ್ರೆ ಹದಿನೈದಕ್ಕೂ ಅಧಿಕ ಗಾಡಿಗಳು ಜಖಂಗೊಂಡಿರುವಂತದ್ದು. ಅಂದ್ರೆ ಈ ಎಲ್ಲ ಗಾಡಿಗಳು ಈ ಗ್ಯಾರೇಜ್ಗೆ ಕೆಲಸಕ್ಕೆ ಅಂದ್ರೆ ರಿಪೇರಿಗೋಸ್ಕರ ಕೆಲಸಕ್ಕೆ ಬಂದಂತಹ ವೆಹಿಕಲ್ ಆಗಿತ್ತು. ಅಂದ್ರೆ ರಿಪೇರಿ ಮಾಡಿದ ಬಳಿಕ ಅವರು ಏನು ಓನರ್ ಇದ್ದಾರೆ ಅವರಿಗೆ ಒಪ್ಪಿಸಬೇಕಿತ್ತು. ಆದ್ರೆ ತಡರಾತ್ರಿ ನಿರಂತರವಾಗಿ ಸುರಿದ ಮಳೆಯಿಂದಾಗಿ ಆ ಸುಮಾರು ಹತ್ತು ಅಡಿ ಎತ್ತರದ ಕಾಂಪೌಂಡ್ ಕುಸಿದ ಪರಿಣಾಮವಾಗಿ ಸಂಪೂರ್ಣವಾಗಿ ಗಾಡಿ ಜಖಂಗೊಂಡಿರುವಂತದ್ದು ದೃಶ್ಯದಲ್ಲಿ ಗಮನಿಸಬಹುದಾಗಿ. ದೊಡ್ಡ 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 ಏನು ಇಟ್ಟಿಗೆಗಳೇನಿದೆ ಅಥವಾ ಕಲ್ಲುಗಳೇನಿದೆ, ಈ ಕಲ್ಲುಗಳು ನೇರವಾಗಿ ಆ ವೆಹಿಕಲ್ ನ ಮೇಲೆ ಬಿದ್ದ ಪರಿಣಾಮವಾಗಿ ಎಲ್ಲ ವೆಹಿಕಲ್ಗಳು ಕೂಡ ಸಂಪೂರ್ಣವಾಗಿ ಜಖಂಗೊಂಡಿದೆ. ಆ ಜೊತೆಗೆ ಸುಮಾರು ಒಂದು ಹದಿನೈದಕ್ಕೂ ಹೆಚ್ಚು ಗಾಡಿಗಳು ಕೂಡ ಇಲ್ಲಿ ಆ ಕಲ್ಲಿನ ಅಡಿಯಲ್ಲಿ ಸಿಲುಕಿಕೊಂಡಿರುವಂತದ್ದು ಮತ್ತು ಎಲ್ಲ ಆ ಅಂದ್ರೆ ಹಾಲ್ ಸಂಪೂರ್ಣವಾಗಿ ಕಲ್ಲಿನ ಅಡಿ ಸಿಲುಕಿ ಅವಶೇಷ ಆಗಿರುವಂತದ್ದು. ಜೊತೆಗೆ ಒಂದು ಕಾರು ಕೂಡ ಅಂದ್ರೆ ಇನೋವಾ ಕಾರು ಕೂಡ ಈ ಭಾಗದಲ್ಲಿ ಅಂದ್ರೆ ಈ ಭಾಗದಲ್ಲಿ ಅವರು ನಿನ್ನೆ ತಡರಾತ್ರಿ ನಿಲ್ಲಿಸಿ ಹೋಗಿದ್ರು, ಅದಕ್ಕೂ ಕೂಡ ಸಂಪೂರ್ಣವಾಗಿ ಹಿಂಬದಿಗೆ ಹಾನಿಯಾಗಿರುವಂತದ್ದು. ಅಂದ್ರೆ ವಿಕಾಸ್ ಕಾಲೇಜ್ ಮುಂಭಾಗದಲ್ಲಿದೆ, ಅದರ ಹಿಂದಿನ ಏನು ಕಾಂಪೌಂಡ್ ಇದೆ, ಇದು ಸುಮಾರು ಹತ್ತು ಫೀಟ್ ಎತ್ತರದ ಕಾಂಪೌಂಡ್ ಆಗಿರುವಂತದ್ದು. ನಿರಂತರವಾಗಿ ಇಪ್ಪತ್ನಾಲ್ಕು ಗಂಟೆಗಳಿಂದ ಕರಾವಳಿ ಭಾಗದಲ್ಲಿ ಮಳೆ ಕೂಡ ಜೋರಾಗಿ ಸುರಿಯುತ್ತಿತ್ತು. ಅಂದ್ರೆ ನಿನ್ನೆ ತಡರಾತ್ರಿ ಹನ್ನೊಂದು ಗಂಟೆ ಸುಮಾರಿಗೆ ಮಳೆಯಿಂದಾಗಿ ಈ ಕಾಂಪೌಂಡ್ ಈ ವೆಹಿಕಲ್ ಮೇಲೆ ಬಿದ್ದಿರುವಂತದ್ದು ನೀವು ದೃಶ್ಯದಲ್ಲಿ ಗಮನಿಸಬಹುದಾಗಿದೆ. ಇದು ಮೇರಿಲ್ ಮುಖ್ಯ ರಸ್ತೆ ಕೂಡ ಆಗಿರುವಂತದ್ದು. ಜೊತೆಗೆ ಈ ಪಕ್ಕದಲ್ಲೇ ಒಂದು ಆಟೋ ವರ್ಕ್ಶಾಪ್ ಕೂಡ ಇರುವಂತದ್ದು. ಆ ಆಟೋ ವರ್ಕ್ಶಾಪ್ ಅವರು ಕೆಲಸಕ್ಕೋಸ್ಕರ ಬಂದಂತಹ ಎಲ್ಲಾ ವೆಹಿಕಲ್ಗಳನ್ನು ಕೂಡ ಇಲ್ಲಿ ನಿಲ್ಲಿಸ್ಕೊಂಡಿದ್ರು. ಇದರಿಂದಾಗಿ ಅವರು ಅಂದ್ರೆ ಇನ್ನು ದುರಸ್ತಿ ಅಂದ್ರೆ ವರ್ಕ್ಶಾಪ್ ನಲ್ಲಿ ಕೆಲಸ ಮಾಡಬೇಕಿತ್ತು. ಆ ಆದ ಆದ ಕಾರಣ ಈ ಎಲ್ಲಾ ವೆಹಿಕಲ್ ಅನ್ನು ಇಲ್ಲಿ ನಿಲ್ಲಿಸಿದ್ರು. ಆದ್ರೆ ತಡರಾತ್ರಿ ಸುರಿದಂತಹ ನಿರಂತರವಾಗಿ ಸುರಿದಂತಹ ಮಳೆಯಿಂದಾಗಿ ಈ ಒಂದು ಅನಾಹುತ ಸಂಭವಿಸಿರುವಂತದ್ದು. ಇದರಿಂದಾಗಿ ಹದಿನೈದಕ್ಕೂ ಅಧಿಕ ಏನು ಟೂ ವೀಲರ್ ವೆಹಿಕಲ್ಗಳು ಜಖಂಗೊಂಡಿರುವಂತದ್ದು. ಜೊತೆಗೆ ಈಗ ನಮ್ ಜೊತೆ ಈ ವರ್ಕ್ಶಾಪ್ ಅವರು ಕೂಡ ಇರುವಂತದ್ದು, ಅವ್ರ ಜೊತೆ ಮಾತಾಡ್ಸ್ಕೊಂಡು ಬರೋಣ. ಸರ್, ಎಷ್ಟು ಗಂಟೆಗೆ ಆಗಿರುವಂತದ್ದು?
ಇದು ಹನ್ನೊಂದುವರೆ.
ಹನ್ನೊಂದುವರೆಗೆ. ಸರ್, ಅಂದ್ರೆ ಇದು ಏನು ವರ್ಕ್ಗೆ ಬಂದಂತಹ ವೆಹಿಕಲ್?
ಹಾಂ, ರಾತ್ರಿ. ಹಾಂ, ವರ್ಕಿಗೆ ಬಂದದ್ದು, ಸರ್ವಿಸಿಗೆ ಬಂದಿತ್ತೆಲ್ಲ ಗಾಡಿ. ಹಾಗೆ ಎಲ್ಲ ಇಲ್ಲೇ ಪಾರ್ಕ್ ಮಾಡ್ತಿದ್ದೆವು.
ಈಗ ಇದು ಕಾಲೇಜಿನ ಕಾಂಪೌಂಡ್ ಬಿದ್ದಿರುವಂತದ್ದು, ಕಾಲೇಜ್ ಅವರು ಬಂದು ಏನಾದ್ರು ನೋಡುವಂತ ಮಾಡಿದ್ರ ಅಥವಾ ಏನಾದ್ರೂ ಇದಕ್ಕೆ ನಿಮ್ಗೆ ಪರಿಹಾರ ಕೊಡುವ
ಏನು ಈಗ ಮಾತಾಡಲಿಲ್ಲ ಏನು ಕೂಡ. ಹಾಗೆ ನೋಡ್ಬೇಕು ಈಗ ಏನಂತ.
ಏನು ಮಾತಾಡಿಲ್ಲ.
ಇಲ್ಲ.
ಈಗ ಇವರು ಈ ಓನರ್ಸ್ ಎಲ್ಲ ಏನ್ ಹೇಳ್ತಾರೆ, ಅವ್ರು ಬಂದ್ರ ಏನು ಅಂತ?
ಹಾಂ, ಬಂದಿದ್ದಾರೆ ಕೆಲವು ಓನರ್ಸ್ ಬಂದು ಈಗ ನೋಡ್ಬೇಕು. ಅದು ಇನ್ಸೂರೆನ್ಸ್ ಕ್ಲೈಮ್ ಇದ್ದರೆ ಇನ್ಸೂರೆನ್ಸ್ ಕ್ಲೈಮ್ ಮಾಡುವಂತ ಇದ್ದಾರೆ. ಮತ್ತು ಕೆಲವು ಗಾಡಿಯಲ್ಲಿ ಇನ್ಸೂರೆನ್ಸ್ ಏನಿಲ್ಲ ಅದರಲ್ಲಿ. ಮತ್ತೆ ನೋಡ್ಬೇಕು ಏನಂತ.
ಈಗ ಇದೆಲ್ಲ ವರ್ಕಿಗೆ ಬಂದ ವರ್ಕ್ ಆದ ಗಾಡಿಗಳ ಅಥವಾ ವರ್ಕ್
ಎರಡು ವರ್ಕ್ ಆದ ಕೂಡ ಗಾಡಿಗಳುಂಟು, ಆಗದಿರುವುದು ಉಂಟು.
ಎಲ್ಲ ಅಂದ್ರೆ ನೀವು ಜಾಗ ನಿಲ್ಲಿಸಿದ್ರಿ ಇಲ್ಲಿ?
ಹಾಂ ಹಾಂ, ನಿಲ್ಲಿಸಿದ್ದು ಪಾರ್ಕ್ ಮಾಡಿ. ಅಂದರೆ ಇಲ್ಲಿ ಇಡಲಿಕ್ಕೆ ಪಾರ್ಕಿಂಗ್ ಜಾಗ ಇಲ್ಲ, ಅದಕ್ಕೆ ಮುಂದಗಡೆ ಇಟ್ಟಿದ್ದು ಪಾರ್ಕ್ ಮಾಡಿ.
ಇದಿಷ್ಟು ಆ, ಈ ಅಂದ್ರೆ ಆಟೋ ವರ್ಕ್ಶಾಪ್ ನ ಓನರ್ ಹೇಳುವಂತಹ ಮಾತು. ಅಂದ್ರೆ ಸಂಪೂರ್ಣವಾಗಿ ಹದಿನೈದಕ್ಕೂ ಅಧಿಕ ವೆಹಿಕಲ್ಗಳು ಜಖಂಗೊಂಡಿರುವಂತದ್ದು. ಇದರಿಂದಾಗಿ ಈಗ ಈ ಆಟೋ ವರ್ಕ್ಶಾಪ್ ಅವರು ಕೂಡ ಓನರ್ಗೆ